ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ತ್ರಿಪುರದ ರಾಜಧಾನಿ? ಉತ್ತರ ಅಗರ್ತಲ. ಮುಂದಿನ ಪ್ರಶ್ನೆ, ಭೂಮಿಯ ಒಳಭಾಗದಿಂದ ಬರುವ ಕರಗಿದ ಶಿಲೆ? ಉತ್ತರ ಲಾವಾರಸ. ಮುಂದಿನ ಪ್ರಶ್ನೆ, ಕಣ್ಣಿಗೆ ಕಾಣದ್ದು? ಉತ್ತರ ಅಗೋಚರ. ಮುಂದಿನ ಪ್ರಶ್ನೆ, ದಕ್ಷ ಸಮರ್ಥನಾದ ವ್ಯಕ್ತಿ? ಉತ್ತರ ಸರದಾರ. ಮುಂದಿನ ಪ್ರಶ್ನೆ, ಸಿದ್ಧಾರ್ಥ ಹಾಗೂ ತ್ರಿಶಲಾದೇವಿಯವರ ಪುತ್ರ? ಉತ್ತರ ಮಹಾವೀರ. ಮುಂದಿನ ಪ್ರಶ್ನೆ, ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವಕ್ಕೆ ಹರಿಯುವ ದಕ್ಷಿಣದ ನದಿ? ಉತ್ತರ ಮಹಾನದಿ. ಮುಂದಿನ ಪ್ರಶ್ನೆ, ಸೂರ್ಯನ ಸಮಾನಾರ್ಥಕ ಪದ? ಉತ್ತರ ದಿವಾಕರ. ಮುಂದಿನ ಪ್ರಶ್ನೆ, ರತ್ನಗಳನ್ನು ಹೊಂದಿರುವ ಸಾಗರ? ಉತ್ತರ ರತ್ನಾಕರ. ಮುಂದಿನ ಪ್ರಶ್ನೆ, ಕೆಸರಿನಲ್ಲಿ ಅರಳಿದ ಹೂವು? ಉತ್ತರ ಕಮಲ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಬಳಸಿದ ಹತ್ತಿ ಎಳೆಯುವ ಉಪಕರಣ? ಉತ್ತರ ಚರಕ. ಮುಂದಿನ ಪ್ರಶ್ನೆ, ಅಧಿಕ ಜನಸಂಖ್ಯೆ ಹೊಂದಿರುವ ದೊಡ್ಡದಾದ ಪ್ರದೇಶ? ಉತ್ತರ ನಗರ. ಮುಂದಿನ ಪ್ರಶ್ನೆ, ದೇವತೆಗಳ ವಿರುದ್ಧ ಹೋರಾಡುತ್ತಿದ್ದ ಅಸುರ? ಉತ್ತರ ದಾನವ. ಮುಂದಿನ ಪ್ರಶ್ನೆ, ಬೆಂಗಳೂರು ಈ ರಾಜ್ಯದ ರಾಜಧಾನಿ? ಉತ್ತರ ಕರ್ನಾಟಕ. ಮುಂದಿನ ಪ್ರಶ್ನೆ, ಹಿತಕರವಾದ ಹಕ್ಕಿಗಳ ಯಾವುದೇ ಶಬ್ದ? ಉತ್ತರ ಕಲರವ. ಮುಂದಿನ ಪ್ರಶ್ನೆ, ಸುಂದರ ಅಂದವಾದ ಎಂಬ ಅರ್ಥ ಕೊಡುವ ಪದ?
ಉತ್ತರ ಲಲಿತ. ಮುಂದಿನ ಪ್ರಶ್ನೆ, ಪ್ರತಿಹಾರ ಚಕ್ರಾಧಿಪತ್ಯದ ಪತನದ ನಂತರ ಪ್ರಸಿದ್ಧಿಗೆ ಬಂದ ರಾಜ ಮನೆತನ? ಉತ್ತರ ಚಂದೇಲರು. ಮುಂದಿನ ಪ್ರಶ್ನೆ, ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ? ಉತ್ತರ ರುಚಿಕರ. ಮುಂದಿನ ಪ್ರಶ್ನೆ, ಶ್ರೀಗಂಧದ ಪರ್ಯಾಯ ಪದ? ಉತ್ತರ ಚಂದನ. ಮುಂದಿನ ಪ್ರಶ್ನೆ, ಎಸ್.ಎಲ್. ಭೈರಪ್ಪನವರ ಪ್ರಸಿದ್ಧ ಕಾದಂಬರಿ? ಉತ್ತರ ಮತದಾನ. ಮುಂದಿನ ಪ್ರಶ್ನೆ, ಗಂಗರ ರಾಜ ಲಾಂಛನ? ಉತ್ತರ ಮದಗಜ. ಮುಂದಿನ ಪ್ರಶ್ನೆ, ನಾಟಕ ಮತ್ತು ಕಾವ್ಯಗಳಲ್ಲಿ ಕಂಡುಬರುವ 9 ವಿಧದ ಭಾವನೆಗಳು? ಉತ್ತರ ನವರಸ. ಮುಂದಿನ ಪ್ರಶ್ನೆ, ಪುಷ್ಯಭೂತಿ ಈ ವಂಶದ ಸ್ಥಾಪಕ? ಉತ್ತರ ವರ್ಧನರು. ಮುಂದಿನ ಪ್ರಶ್ನೆ, ಕಮಲದಂತಹ ಕಣ್ಣುಳ್ಳವಳು? ಉತ್ತರ ವನಜಾಕ್ಷಿ. ಮುಂದಿನ ಪ್ರಶ್ನೆ, ಹಸುವಿನ ಮರಿ ತಿರುಗಿದೆ? ಉತ್ತರ ಕರು. ಮುಂದಿನ ಪ್ರಶ್ನೆ, ಹಾಲಿನ ಉತ್ಪಾದನೆ ಹೆಚ್ಚಿಸಲು ನಡೆದ ದಂಗೆ? ಉತ್ತರ ಕ್ಷೀರ ಕ್ರಾಂತಿ. ಭಿಕ್ಷುಕ ಇಲ್ಲಿ ತಿರುಗಿದ್ದಾನೆ. ಉತ್ತರ ತಿರುಕ. ಮುಂದಿನ ಪ್ರಶ್ನೆ, ವಾಣಿಜ್ಯ ಉದ್ದೇಶಕ್ಕಾಗಿ ಕರ ಹಿಡಿದು ಬಂದ ಮರ? ಉತ್ತರ ಕಮರ. ಮುಂದಿನ ಪ್ರಶ್ನೆ, ಮುಖ ಮೋರೆ ಇದರ ಪರ್ಯಾಯ ಪದ? ಉತ್ತರ ವದನ. ಮುಂದಿನ ಪ್ರಶ್ನೆ, ಇದು ನೀರಿನ ರಸ? ಉತ್ತರ ಜಲರಸ. ವಂದನೆಗಳು.
ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.